ನಾನು ನಿಮ್ಮಲ್ಲಿ ನೋಡಿ ಏನು ಒಂದು ಖುಷಿ ಆಯ್ತು ಅಂದ್ರೆ, ಬಹುತೇಕವಾಗಿ ಎಲ್ಲರೂ ಮೊಬೈಲ್ ಆಪರೇಟ್ ಮಾಡ್ಕೊಂಡು ಕುಂತಿರ್ತಾರೆ ಯಂಗ್ಸ್ಟರ್ಸ್. ಬಹುತೇಕವಾಗಿ ಇವತ್ತಿನ ದಿನಗಳಲ್ಲಿ ಯಾವ್ದಾರ ಕಾರ್ಯಕ್ರಮಕ್ಕೆ ಹೋಗಲಿ ಎಲ್ಲರೂ ಸಹಿತ ಮೊಬೈಲ್ ಆಪರೇಟ್ ಮಾಡ್ಕೊಂಡು ಕುಂತಿರ್ತಾರೆ. ಇಲ್ಲಿ ನೋಡಿದೆ ನಾನು ಬಹುತೇಕ ಯಾರ ಕೈಗೂ ಮೊಬೈಲ್ ಇರಲಿಲ್ಲ, ಭಾಳ ಸಂತೋಷ ಅನ್ನಿಸ್ತು. ನಿಮಗೆ ಗುರುಗಳು ಒಳ್ಳೆ ಸೌಜನ್ಯ ಮತ್ತು ಸಂಸ್ಕೃತಿ ಹೇಳ್ಕೊಟ್ರು ಅಂತ ಭಾವನೆ ಬಂತು. ಸೊ ಅದನ್ನ ರೂಢಿಸ್ಕೇರಿ, ಮೊಬೈಲನ್ನು ಬಳಕೆ ಮಾಡ್ರಿ, ಎಷ್ಟು ಬೇಕಷ್ಟೇ ಬಳಕೆ ಮಾಡ್ರಿ. ಅದು ಟೂ ಮಚ್ ಆಗಬಾರ್ದು, ಒಂದು ಹಾಬಿ ಆಗಬಾರ್ದು, ಹವ್ಯಾಸ ಆಗಬಾರ್ದು. ಅದು ನಿಮ್ಮನ್ನ ಯಾಂತ್ರಿಕವಾಗಿ ನಿಮ್ಮನ್ನ ಮನುಷ್ಯರನ್ನಾಗಿ ಹಿಡಿದ್ರೆ ಯಾಂತ್ರಿಕ ಮನುಷ್ಯನಾಗಿ ಮಾಡಿ ಎದಕ್ಕೂ ಬರದಿದ್ದಂಥ ಒಂದು ನಿಷ್ಪ್ರಯೋಜಕ ವ್ಯಕ್ತಿಗಳಾಗಿಬಿಡ್ತಾರೆ. ಅದ್ರ ಬಳಕೆ ಕಡಿಮೆ ಇರಲಿ ಅಂತಕ್ಕಂಥದ್ದು. ಸೊ ಅಂತ ಯಾವುದು ಸರಿ ಯಾವ್ದು ತಪ್ಪು ಅಂತಕ್ಕಂಥದ್ದನ್ನು ನೀವೇ ನಿರ್ಧಾರ ಮಾಡ್ಬೇಕು. ನಾನು ವಿದ್ಯಾರ್ಥಿಗಳಿಗೆ ಎಲ್ಲಿ ಬೇಕಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾನೆ, ಆಯ್ಕೆ ಯಾವಾಗಲೂ ನಂಬಿಕೆ ಆಗಿರ್ತೈತೆ. ಏ ಹುಡುಗಿಯರಿಗೆ ಎಜುಕೇಷನ್ ಕೊಡೋದು ಭಾಳ ಕಷ್ಟ ರೀ, ಯಾಕಂದ್ರೆ ಕಾಲ ಕೆಟ್ಬಿಟ್ಟೈತಿ. ಕಾಲ ಕೆಟ್ಟಿರೋದ್ರಿಂದ ಹುಡುಗಿಯರನ್ನ ಹೊರಗೆ ಕಳ್ಸೋದು ಭಾಳ ಕಷ್ಟ ಐತ್ರಿ. ನಾವು ಟಿ ವಿಯಾಗ ನೋಡಿ ನೋಡಿ ಪೇಪರ್ ನೋಡಿ ಭಾಳ ಬೇಸರ ಆಗೈತೆ ಅಂತಿರ್ತಾರೆ. ಅಂಥ ತಂದೆ ತಾಯಿಗಳಿಗೆ, ಅಂಥ ವಿದ್ಯಾರ್ಥಿಗಳಿಗೆ ನನ್ನೊಂದು ಎರಡು ಸಜೆಷನ್ ಏನಂತಂದ್ರೆ, ಆಯ್ಕೆ ನಿಮ್ಮ ಕೈಯಾಗಿರ್ತೈತಿ. ನೀವು ಹುಬ್ಳಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ ನಿಂತಿರ್ತೀರಿ, ರಾತ್ರಿ ಎಂಟು ಗಂಟೆ ಆಗೈತೆ ಅಂತ ಭಾವಿಸ್ರಿ. ಆ ಟೈಮ್ನೊಳಗೆ ನೀವು ಆಯ್ಕೆ ನಿಮ್ಮದಾಗಿರ್ತೈತಿ. ಆ ಯಾವುದು ನನಗೆ ಸೆಕ್ಯೂರ್ ಆಗಿರ್ತೈತಿ, ಯಾವ್ದು ನನಗೆ ಭದ್ರತೆಯಿಂದ ಕೂಡಿರ್ತೈತಿ, ಯಾವ್ದು ನನಗೆ ಒಳಿತಾಗಿರ್ತೈತಿ ಅಂತಕ್ಕಂಥ ನಿರ್ಧಾರ ನಿಮ್ಮ ಕೈಯಾಗಿರ್ತೈತಿ. ರಾತ್ರಿ ಎಂಟು ಗಂಟೆ ಸುಮಾರು ಇದು bus K S R T C bus ಆಗಿತ್ತಪ್ಪ ಅಂದ್ರೆ ಅದು ಮುರುಡಿಗೆ ಹೋಗತಿ ಅಂತ ಕೂಗಿದ್ರಪ್ಪ ಅಂದ್ರೆ, ಹತ್ತಿದ್ರಪ್ಪ ಅಂದ್ರೆ ಇದು ಸೇಫ್ಟಿ ಇರ್ತಕ್ಕಂಥ ಡಿಸಿಷನ್ ನಿಮ್ದು. ಅದೇ ಒಂದು ಪ್ರೈವೇಟ್ ಕಾರ್ ಬಂದು ಮುರುಡಿ ಮುರುಡಿ ಅಂತ ಕೂಗಿದ್ರಪ್ಪ ಅಂದ್ರೆ ನೀವು ಒಬ್ಬ ಹೆಣ್ಮಗಳಲ್ಲಿ ನೀನು ಕೈ ಮಾಡಿದ ತಕ್ಷಣ ಹತ್ತಿರಪ್ಪ ಅಂದ್ರೆ ಕರಿತಾರಂತ ಹತ್ತಿದ್ರಪ್ಪ ಅಂದ್ರೆ ಅದು ನಿನ್ನ ಅಧೋಗತಿಗೆ ಕಾರಣ ಆಗಿರ್ತೈತಿ ಅಂತಕ್ಕಂಥದ್ದು ನಿರ್ಧಾರ ನಿರ್ಧಾರದ ಮೇಲೆ ಅವಲಂಬ ಆಗಿರ್ತೈತಿ. ಹಾಗಾಗಿ ಇವತ್ತು ಕೆಟ್ಟ.
ಇಲ್ಲಿ ನೆರೆದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳನ್ನು ನೋಡಿದ್ರೆ ಆಗ್ತದೆ. ಬಹಳಷ್ಟು ಕಡೆ ನಾವು ನೋಡಿದಂಥ ಸಂದರ್ಭದೊಳಗ ಗೊತ್ತಿದ್ರು ಬರ್ತಿರೋದಿಲ್ಲ. ಆದ್ರೆ ಮುರುಡಿ ಅಂತ ಗ್ರಾಮದೊಳಗ ತಾಲೂಕಿನ ಕಟ್ಟ ಕಡೆ ಹಳ್ಳಿಯೊಳಗ ಬಂದು ಸುಮಾರು ಹತ್ತು ವರ್ಷ ಹನ್ನೊಂದು ವರ್ಷಗಳ ಕಾಲ ಮಕ್ಕಳ ಪ್ರೀತಿಗೆ ಪಾತ್ರರಾಗಿ ಅವರು ಒಂದು ವ್ಯಾಸಂಗವನ್ನು ಮುಗಿಸಿ ಐದು ಆರು ವರ್ಷ ಏಳು ವರ್ಷ ಒಬ್ಬ ವಿದ್ಯಾರ್ಥಿನಿ ಮಾತಾಡಿದ್ರು. ಎರಡ್ ಸಾವಿರದ ಹದಿಮೂರರೊಳಗೆ S S L C ಏಳು ವರ್ಷ ಕಳೆದ್ರು ಇನ್ನೂ ಅದೇ ಪ್ರೀತಿ ವಾತ್ಸಲ್ಯ ಬಾಂಧವ್ಯವನ್ನ ಇಟ್ಟುಕೊಂಡು ಇವತ್ತು ಅಭಿಮಾನದಿಂದ ಅವರು ಬಂದು ಮಾತಾಡ್ತಾ ಮಾತಾಡ್ತಾ ಕಣ್ಣಲ್ಲಿ ನೀರು ಸುರಿಸ್ಕೊಂತ ಮಾತನಾಡಿದ್ರು. ಬಹುಶಃ ಈ ಅಂತಃಕರಣ ಬರ್ಬೇಕಾಗಿತ್ತಂದ್ರೆ, ಈ ಪ್ರೀತಿ ವಾತ್ಸಲ್ಯ ಬರ್ಬೇಕಾಗಿತ್ತಂದ್ರ ಗುರು ಶಿಷ್ಯರ ಸಂಬಂಧ ಬಹಳಷ್ಟು ಆತ್ಮೀಯವಾಗಿದ್ದಾಗ ಗೌರವ ಯಾವಾಗ ಸಿಗ್ತೈತೆ ಅಂತಂದ್ರೆ, ಉತ್ತಮವಾಗಿ ಮಕ್ಕಳ ಪ್ರೀತಿಗೆ ಪಾತ್ರರಾಗಿ ಬೋಧನೆ ಮಾಡೋದು ಏನೈತಲ್ಲ, ಮಕ್ಕಳಿಗೆ ತಿಳುವಳಿಕೆ ಹೇಳೋದು ಏನೈತಲ್ಲ, ಅದು ಆತ್ಮೀಯವಾಗಿದ್ದಾಗ ಮಾತ್ರ ಬರ್ತದೆ. ಬಹಳಷ್ಟು ಜನ ಶಿಕ್ಷಕರನ್ನ ಬಹಳಷ್ಟು ಕಲಿಸ್ತಾರ, ಬೋಧನೆ ಮಾಡ್ತಾರ, ಆದ್ರೆ ಎಲ್ಲರೂ ನೆನಪಿಡೋದಿಲ್ಲ. ಯಾರು ಅತ್ಯಂತ ಆತ್ಮೀಯತೆಯಿಂದ, ಯಾರು ನಮ್ಮ ಮಟ್ಟಕ್ಕಿಳಿದು ನಮ್ಗೆ ತಿಳುವಳಿಕೆಯನ್ನ, ಸಂಸ್ಕಾರವನ್ನ ಹೇಳ್ತಾ, ಕಷ್ಟ ಸುಖಗಳನ್ನ ತಿಳಿಸ್ತಾ ಬೋಧನೆ ಮಾಡ್ತಾರ, ಅಂತ ಶಿಕ್ಷಕರು ಬಹಳಷ್ಟು ದಿನ ಉಳಿತಾರೆ. ಅಂತ ಶಿಕ್ಷಕರಲ್ಲಿ ಬಹುಶಃ ಈ ಮುರುಡಿ ಗ್ರಾಮದವರೆಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ, ಅತ್ಯಂತ ಅಭಿಮಾನದಿಂದ, ಯಾರು ಹೇಳಿಲ್ಲ, ಊರನ್ನರೆಲ್ಲ ಸೇರ್ಕೊಂಡು ಮಾಡಾಕತ್ತೇವೆ ಅಂತಂದ್ರೆ ನಮ್ಗೆ ಬಂದ ತಕ್ಷಣ ಕೇಳಿದ್ವಿ ನಾವು, ಏನ್ರಿ ಪೆಂಡಲ್ ಹಾಕ್ಸಿರಲ್ಲ, ನಮ್ಮ ಸಾಹೇಬ್ರು ಕೇಳಿದ್ರು, ಪೆಂಡಲ್ ಹಾಕ್ಸಿರಲ್ರಿ ಹೊರಗೆ? ಇಲ್ಲ ಸರ್, ಹತ್ತು ಹನ್ನೊಂದು ವರ್ಷ ಆಯ್ತು ನಾವು ಅದಕ್ಕೆ ಎಲ್ಲರೂ ಕೂಡ್ಕೊಂಡು ಅತ್ಯುತ್ತಮವಾಗಿ ಇನ್ನೂ ನಾವು ಊರಿಗೆ ಊಟ ಹಾಕಿಸಿ ಬಹಳಷ್ಟು ಚೆನ್ನಾಗಿ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಊರಾಗ ಏನೋ ಒಂದು ಇದಾಯ್ತು, ಆ ದಿವಸದೊಳಗ ಮಾಡಾಕತ್ತೀವಿ. ಆದ್ರೂ ಇಷ್ಟು ವಿಜೃಂಭಣೆಯಿಂದ ಅಭಿಮಾನ ಪೂರ್ವಕವಾಗಿ ಮಾಡಾಕತ್ತೀರಲ್ಲ ಅಂತೇಳಿ ಬಹಳ ಖುಷಿ.
ಫಸ್ಟ್ ಟೈಮು ಸ್ಕೂಲ್ ನೋಡೋಕೆ ಬಂದೆ. I think ಅದು ಜುಲೈ ಫಸ್ಟ್ ವೀಕ್ ಇತ್ತು. ಹಾರುಗೇರಿಯ ಪಿ ಸರು, ಎಕ್ಲಾಸ್ಪುರ ಕನ್ನಡ ಸರ್ ಹಾಗೂ ನಾನು ಬಂದ್ವಿ. ಗದಗ ಅನ್ನೋದು ನನಗೆ ಹೊಸವಾಗಿತ್ತು, ಯಾಕಂದರೆ ನಾನು ಜಸ್ಟ್ ಬೆಳಗಾವಿವರೆಗೆ ಅಷ್ಟೇ ನನಗೆ ಅಡ್ಡಾಡಿದವನಿದ್ದೆ. ಅದಕ್ಕಿಂತ ಜಾಸ್ತಿ ಅಂದರೆ ನಾನು ಮಹಾರಾಷ್ಟ್ರಲ್ಲಿ ಒಂದು ಸ್ವಲ್ಪ ನಮ್ಗೆ ಜಾಸ್ತಿ ಆ ಕಡೆ ಕಾಂಟ್ಯಾಕ್ಟ್ಸು. ಫಸ್ಟ್ ಟೈಮ್ ನಾನು ಬಂದಾಗ ಇಲ್ಲಿ ಗದಗಲ್ಲಿ ಬಂದ್ವಿ. ಬಂದು ಮುಂಡ್ರಿಗಿ ಎಲ್ಲಿ ಅಂತ ಕೇಳ್ಕೊಂಡು ಬಸ್ ಹಿಡ್ಕೊಂಡು ಬಂದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ಮುಂಡ್ರಿಗೆಯಲ್ಲಿ ಒಂದು ಲಾಜಲ್ಲಿ ರೂಮ್ ಮಾಡಿ ಅದೇ ದಿನ ಸಾಯಂಕಾಲ ಏನು ಮಾಡಿದ್ವಿ, ಒಂದು ರಿಕ್ಷಾ ಮಾಡಿಕೊಂಡು ಕೇಳಿದ್ವಿ ಅವರಿಗೆ, ಹಾರೋಗೇರಿ ಹಾಗೂ ಮುರುಡಿಗೆ ಹೋಗ್ಬೇಕು, ನಮ್ಮನ್ನು ನೀನು ತೋರಿಸ್ಕೊಂಡು ಬರ್ಬೇಕಂತ. ಸರಿ ಅಂದವನು. ಫಸ್ಟಿಗೆ ಈ ಟೈಮ್ ಆಗಿತ್ತು ನನಗೆ ಅನ್ಸೋ ಮಟ್ಟಿಗೆ ಹಾರೋಗೇರಿಗೆ ಕರ್ಕೊಂಡು ಹೋದವನು. ಹಾರೋಗೇರಿ ಸ್ಕೂಲ್ ನೋಡಿದ್ವಿ, ಅಲ್ಲಿ ಗುಡ್ಡ ಹಿಂದೆಲ್ಲ ನೇಚರ್ ನೋಡಿಕೊಂಡು ಭಾಳ ಖುಷಿ ಆಯ್ತು ನನಗೆ. ಖುಷಿ ಆಯಿತು. ಅದೇ ಖುಷಿಯಿಂದ ನಾವು ಏನು ಮಾಡಿದ್ವಿ, ರಿಕ್ಷಾ ಹತ್ತಿದ್ವಿ. ಅವರೆಲ್ಲ ಬೈಕ್ ಬರಲಿಲ್ಲ, ಎಲ್ಲಿ ನೋಡಿದ್ರು ಬರೀ ಗುಡ್ಡಿತ್ತು. ಅವನಿಗೆ ರಿಕ್ಷಾದವನಿಗೆ ನಾನು ಕೇಳಿದೆ, ಏನಿದು ಹಿಂಗೈತಲ್ಲ ಇಲ್ಲಿ ಪ್ಲೇಸ್ ಮತ್ತು ಜನನೇ ಇಲ್ಲ ಇಲ್ಲ ತಂದೆ. ಇಲ್ಲ ಸರ, ಇಲ್ಲಿ ಕಳ್ತನದ ಆಗ್ತಾವ್ರಿ ಸರ ಅಂತ ಅಂದ್ಬಿಟ್ಟ. ಅವ್ನು ನಮ್ಮನ್ನು ಹೆದರ್ಸ್ಬಿಟ್ಟ. ಆದರೂ ಏನು ಇದನ್ನು ಮಾಡಲಿಲ್ಲ. ಸಂಜೆ ಆಗಿತ್ತು, ಸ್ಕೂಲಿಗೆ ಹತ್ರ ಬಂದೆ. ನನಗೆ ಫಸ್ಟ್ ಟೈಮ್ ಮೀಟ್ ಆಗಿದ್ದು ವೀರನಗೌಡರು. ವೀರನಗೌಡ್ರ ಜೊತೆ ಹನುಮಂತ ಹಳ್ಳಿ ಕೂಡ ಇದ್ದರು. ಗ್ರೌಂಡಲ್ಲಿ ನಿಂತಿದ್ರು. ಜಸ್ಟ್ ರಿಕ್ಷಾ ಇಳಿದೆ ನಾನು. ಇಳಿದ ತಕ್ಷಣ ವೀರನಗೌಡರು ಕೇಳಿ, ಯಾರು ಬೇಕ್ರಿ ಅಂತಂದರು. ಇಲ್ರಿ, ನಾನು ಹಿಂಗೆ ದೈಹಿಕ ಶಿಕ್ಷಣಾಗಿ ನಾನು ಇಲ್ಲಿ ಅಪಾಯಿಂಟ್ ಆಗಿದ್ದೇನೆ, ಸ್ಕೂಲ್ ನೋಡಕ್ಕೆ ಬಂದೇನ್ರಿ ಅಂತಂದ್ರು ಅವ್ರು. ಭಾಳ ಖುಷಿ ಆಯ್ತು ಅವ್ರಿಗೆ. ಕರ್ಕೊಂಡೋಗಿ ಚಾ ಹಾಕಿ ಕುಡಿಸಿರು, ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟರು.
ಗಣೇಶ್ ಸರ್ ಇದ್ರು ಆ ಟೈಮಲ್ಲಿ, ಮೇಡಮ್ ಕೂಡ ಇದ್ದರು. ಗಣೇಶ್ ಸರ್ ನಂಬರ್ ಕೊಟ್ಟರು ಅವರು, ಮೇಡಮ್ ನಂಬರ್ ಕೊಡಲಿಲ್ಲ ಅವರು, ನಾನು ತೊಗೊಲಿಲ್ಲ. ಎಚ್ ಎಮ್ ಅಂದ್ಬಿಡಕ್ಕೆ ನನಗೊಂದು ಸ್ವಲ್ಪ ಭಯ ಇತ್ತು. ಗಣೇಶ್ ಸರ್ ನಂಬರ್ ಕೊಡ್ರಿ ಅಂತಂದೆ. ತೊಗೊಂಡು ಹಾಗೆ ಮುಂಡ್ರಿಗಿಗೆ ಹೋಗಿ ಆ ದಿನ ಉಳ್ಕೊಂಡು
ಫಿಸಿಕಲಿ ಎಲ್ಲ ಮೆಂಟಲ್ ಎಲ್ಲ ರೀತಿಯಲ್ಲಿ ಎಲ್ಲ ಟೀಚರ್ಸು ಅವ್ರು ಮಾಡಿದ ಪ್ರೀತಿ ವಿಶ್ವಾಸನೇ ಇವತ್ತು ಇಷ್ಟು ಜನ ಹಳೆಯ ವಿದ್ಯಾರ್ಥಿಗಳನ್ನ ಇಲ್ಲಿ ಬರೋ ಥರ ಮಾಡಿದೆ. ನಾನು ಟೀಚರ್ ಟ್ವೆಂಟಿ ಸೆವೆನ್ಗೆ ಸೆಂಡ್ ಆಫ್ ಇದೆ ಅಂತ ಹೇಳಿದ್ರು. ಎಲ್ಲಿ ಮಿಸ್ ಮಾಡ್ಕೊಂತೀನೋ ಏನೋ, ಹೋಗೋದಾಗುತ್ತೋ ಏನಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ಸ್ ಅಂದ್ರು, ಇಲ್ಲ ತರ್ಟೀನ್ಗಿದೆ ಹೋಗೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನನಗೆ ತುಂಬಾ ಖುಷಿ ಆಯ್ತು. ಅಯ್ಯೋ, ನಾನು ಟ್ವೆಂಟಿ ಸೆವೆನ್ ಇದ್ರೆ ತುಂಬಾ ಮಿಸ್ ಮಾಡ್ಕೊಂತ ಇದ್ದೆ. ಮೂರ್ ಜನ ಟೀಚರ್ಸು ಮತ್ತೆ ಸಿಗ್ತಾರೆ ಇಲ್ಲೋ, ಈ ಏಳು ಜನ ಟೀಚರ್ಸ್ನ ಅವ್ರು ನೋಡ್ಬಿಟ್ರು ನಾವು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಂತ ತಿಳ್ಕೊಬೋದಿತ್ತು. ಅಷ್ಟು ಜನ ಅಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಇದ್ರು ಅವರೆಲ್ಲರೂ ಕೂಡ, ಅಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಇದ್ರು.
ಸರ್ ಆಯ್ತು. ಶ್ರೀಪಾಲ್ ಸರ್ ಅಂತೂ ನಾವು ನಡೆದಾಡೋ ದೇವ್ರು ಅಂತಿದ್ರು ಅವ್ರಿಗೆ. ಏನ್ ಹೇಳಿದ್ರು ಅವ್ರು ಹ್ಞೂ ಹ್ಞೂ ಅಂತ ಅಂತಿದ್ರು ಅಷ್ಟೇ. ಈ ರೀತಿಯಾಗಿ ನಮ್ಗೆ ಜರ್ನಿ ಶುರು ಆಯ್ತು. ಹೊಸವಾಗಿ ಎಲ್ಲರೂ ಒಂಥರ ಏನೋ ಕಾಲೇಜ್ ಹುಡುಗರ ಥರ ಇದ್ವಿ ನಾವೆಲ್ಲರೂ. ಇವ್ರೇನ್ ಮಾಡ್ತಾರಪ್ಪ ಕೆಲಸ ಅನ್ನೋ ಲೆಕ್ಕಕ್ಕೆ.
ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಆ, ಧನ್ಯವಾದಗಳು. Thank you, thank you one and all.
ಅವರು ಮಾತುಗಳು ಕೇವಲ ಗಂಟ್ಲದಿಂದ ಬಂದಂಥ ಮಾತುಗಳಲ್ಲ, ಹೃದಯಾಂತರದಿಂದ ಬಂದಂಥ ಮಾತುಗಳಲ್ಲ. ಆ ಶಿಕ್ಷಕರ ಸೇವೆಗೆ ಅದು ಪ್ರತೀಕ ಅಂತಕ್ಕಂಥದ್ದು. ಮಕ್ಕಳಿಗೆ ನೀವೆಲ್ಲ ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ರಿ. ನಮ್ದೊಂದು ಸಂಪ್ರದಾಯ ಇದೆ, ನಮ್ದೊಂದು ಸಂಸ್ಕೃತಿ ಇದೆ. ಏನಂತಂದ್ರೆ ಗುರುಕುಲ ಪದ್ಧತಿ ಅಂತ ಹಿಂದಿದ್ವು. ಗುರುಕುಲ ಪದ್ಧತಿಯಲ್ಲಿ ಅಲ್ಲಿ ಗುರುವಿನ ಪತ್ನಿ ಇತರೆ ವಿದ್ಯಾರ್ಥಿಗಳನ್ನ ತನ್ನ ಮಕ್ಕಳನ್ನು ತಿಳಿದು ಆ ಮಕ್ಕಳಿಗೆ ಬೋಧನಾ ಮಾಡ್ತಕ್ಕಂಥ ಪದ್ಧತಿ ವ್ಯವಸ್ಥೆ ಜಾರಿಯಲ್ಲಿತ್ತು. ಅವತ್ತಿನ ಕಾಲದಲ್ಲಿ ರಾಜನು ಸಹ.